ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ನಾನು ಇವತ್ತು ನಮ್ಮ ಎರಡನೇ ಅಕ್ಕನ ಹತ್ರ ಹೋಗ್ಬೇಕಂತಂದು ಜರ್ನಿ ಸ್ಟಾರ್ಟ್ ಮಾಡಿದೆ. ಇವಾಗ ಆಲ್ರೆಡಿ ಹುಬ್ಳಿ ಬಸ್ ಸ್ಟಾಪ್ ಒಳಗೆ ಅದೀನಿ. ಯಾಕಂದ್ರೆ ಧಾರವಾಡದಿಂದ ಬರಬೇಕಾದ್ರೆ ನಂಗೆ ಸೀಟ್ ಸಿಕ್ಕಿರಲಿಲ್ಲ, ನಿಂತಿದ್ದೆ. ಹಾಗಾಗಿ ನಾನು ಇದು ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಹುಬ್ಳಿಗೆ ಬಂದಮೇಲೆ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು, ಸೀಟ್ ಸಿಕ್ತಲ್ಲ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಂಗೆ ಡೈರೆಕ್ಟ್ ಬಸ್ ಸಿಕ್ತ ಮುಂದ್ಗೂಡ್ದೆ, ಹಂಗಾಗಿ ಹೋಗಿ. ಈಗ ನೋಡಿರಿ ತಡಸ್ ಬಂತ. ತಡಸ್ ಬಸ್ ಸ್ಟಾಪ್ ಒಳಗೆ ಬಸ್ ಸಂಬಂಧ ವೇಟ್ ಮಾಡತ್ತಿದ್ರೆ, ಹಾಗಾಗಿ ಸ್ವಲ್ಪ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತಗೊಂಡೆ. ಎಲ್ಲಿ ನೋಡಿದ್ರು ಗ್ರೀನ್ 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 ಐತಿ ಫುಲ್ ಎಲ್ಲ. ಕ್ಲೈಮೇಟ್ ಮಾತ್ರ ಎಷ್ಟು ಸಖತ್ತಿತ್ತು. ಆದರೂ ಸ್ವಲ್ಪ ಇವತ್ತು ಬಿಸಿಲಿತ್ತು, ಪರವಾಗಿಲ್ಲ, ಆದ್ರೂ ಮಸ್ತಿತ್ತು. ಅಲ್ಲಲ್ಲಿ ಮತ್ತು ನೀರಿತ್ತು. ಆ ಕಡೆ ನೋಡಿದ್ರು ಗ್ರೀನ್, ಈ ಕಡೆ ನೋಡಿದ್ರು ಗ್ರೀನ್, ಮಸ್ತಿತ್ತು ಕ್ಲೈಮೇಟ್ ಎಲ್ಲ. ಬಿಸಿಲಿದ್ರು ಅಷ್ಟೇನು ಬಿಸಿಲು ಅನ್ನಿಸ್ಲಿಲ್ಲ, ಚೆನ್ನಾಗಿ ಅನ್ನಿಸ್ತು. ಹಂಗೆ ನೋಡು ಹೋಗುವಾಗ ಮತ್ತು ಅಲ್ಲೆಲ್ಲ ಕಾಣಿಸತ್ತಿತ್ತಲ್ಲ, ಚಂದಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಮಾಡಿಕೊಂಡೆ. ನೋಡಿರಿ ಫುಲ್ ಎಲ್ಲ ಗ್ರೀನ್ ಗ್ರೀನ್. ಭಾಳ ದಿವಸ ಆಗಿತ್ತು ಅಕ್ಕನ ಹತ್ರ ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಹೋಗ್ಬೇಕಿತ್ತು, ಬಾಬಾ ಅನ್ನತ್ತಿದ್ಲು, ಹೋಗಿರಲಿಲ್ಲ. ಆಮೇಲೆ ಇಲ್ಲಿ ಮುಂದ್ಗಡೆ ಬಸ್ ಸ್ಟಾಪ್ದಾಗ ಬಂದುಬಿಟ್ಟು ನಾ ಒಂದು ಸ್ವಲ್ಪ ಹಶ್ವಾಗಿತ್ತು ಅಂತೇಳಿ ಪಲಾವ್ ತಗೊಂಡೆ. ಪಲಾವ್ ತಿಂದ್ಬಿಟ್ಟು ಅಲ್ಲಿಂದ ಮತ್ತು ಹಾನಗಲ್ ಬಸ್ಸಿಗೆ ವೇಟ್ ಮಾಡತ್ತಿದ್ನಿ ರೀ. ಯಾಕಂದ್ರೆ ಹಾನಗಲ್ ಬಸ್ಸಿಗೆ ಹತ್ತಿದ್ರನ ನಾನು ಇಲ್ಲಿ ಊರಿಗೆ ಬರೋಕ್ಕಾಗ್ತೈತಿ. ಇಲ್ಲಿ ಲೊಯೊಲಾ ಕ್ರಾಸಿಗೆ ಇಳಿದ್ಬಿಟ್ಟು ಇಲ್ಲಿ ಒಳಗೆ ಬರ್ಬೇಕು. ಇಲ್ಲಿ ಮೊರಾರ್ಜಿ ಸ್ಕೂಲ್ ಐತಲ್ಲ, ಇಲ್ಲಿ ಮೊರಾರ್ಜಿ ಸ್ಕೂಲ್ ಒಳಗೆ ಹೋಗತ್ತಿದ್ದೆ. ಹಂಗೆ ಯಾರನ್ನೂ ಬಿಡಲ್ಲ ಅಲ್ಲಿ. ಮೊರಾರ್ಜಿ ಸ್ಕೂಲ್ ಒಳಗೆ ಬರಕತ್ತಿದ್ದೆ. ಬಂದು ಮನೆಗೆ ಬಂದೆ. ನಮ್ಮ ಶಿವ ಮಕ್ಕೊಂಬಿಟ್ಟಿದ್ದ. ಹಾಗಾಗಿ ಇದು ಫಸ್ಟ್ ಸ್ಟಾರ್ಟಿಂಗ್ ಬಂದ ಕೂಡಲೇ ಇದು ಕಣ್ಣಿಗೆ ಕಾಣಿಸ್ಬಿಡ್ತ ಫೋಟೋಸ್ ಅದು. ಅದಕ್ಕೆ ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ಮಾಡಿದೆ. ಎಷ್ಟು ಚೆನ್ನಾಗಿ ಅದು ಕಿಂಡರ್ ಜಾಯ್ದು ಅವ್ರದ್ದು ಇದು ಇರ್ತೈತಲ್ಲ, ಅದನ್ನು ತೊಗೊಂಬಿಟ್ಟು ಅಕ್ಕ ಸ್ಟ್ಯಾಂಡ್ ಮಾಡ್ಕೊಂಡಾಳ. ಸ್ಟ್ಯಾಂಡ್ ಮಾಡಿ ಇದು ಗಣಪತಿದು ಅವ್ರು ಮಾಡ್ಸ್ಯಾರ ಕಟ್ಗಿದು ಆ ಥರ. ಅದಕ್ಕೆ ಅದೆಲ್ಲ ಫುಲ್ ಅಟ್ರಾಕ್ಷನ್ ಅನ್ಸಕತ್ತಿತ್ತು. ಹಾಗಾಗಿ ವಿಡಿಯೋ ಮಾಡಿಬಿಡೋಣ ಅಂತಂದು ಮಾಡಿದೆ. ಆಮೇಲೆ ಶಿವು ಎದ್ದ. ಎದ್ದ ತಕ್ಷಣ ಹೊರಗಡೆ ಹೋಗೋಣ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋಗತ್ತಿದ್ದ. ಇಲ್ಲೆಲ್ಲ ನೋಡಿರಿ, ಇಲ್ಲಿನೂ ಅಷ್ಟೇ ಎಲ್ಲ ಫುಲ್ ಗ್ರೀನ್ ಗ್ರೀನ್. ಆ ಕಡೆ ಎಲ್ಲಿ ನೋಡಿದ್ರೂ ಹಸ್ರು ಹಸ್ರು ಕಾಣ್ತಿತ್ತು, ಚೆನ್ನಾಗಿತ್ತು. ಹೂವು ತೊಗೊಂಬಿಟ್ಟು ಹರ್ಕೊಂಡು ನಾನು ನಿಂಗೆ ಪ್ರಪೋಸ್ ಮಾಡ್ತೀನಿ ಅಂತೆಲ್ಲ ಮಾತಾಡತ್ತಿದ್ದ. ಹಂಗೆ ಓಡಾಡ್ಕೊತ ಎಲ್ಲೇನು ಮಾಡ್ಕೊತ ಟೈಮ್ ಪಾಸ್ ಮಾಡ್ಕೊತ ಬರಾಕತ್ತಾನ. ಇದು ನೋಡಿರಿ, ಬೊಕ್ಕೆ ಮಾಡ್ತಾರಲ್ಲ ಆ ಥರ ಎಲೆ ಇದು ಎಲ್ಲ ಸಿಗ್ತೈತಿ ಇಲ್ಲಿ. ಹೂವು ಎಲೆ ನಾವೇ ಇಲ್ಲಿ ಒಂದು ಬೊಕ್ಕೆ ರೆಡಿ ಮಾಡ್ಕೋಬೋದು, ಆ ಥರ ಎಲ್ಲ ಸಿಗ್ತೈತಿ. ಇವರೆಲ್ಲ ಇಬ್ಬರು ಆಟ ಆಡತ್ತಿದ್ರು, ನಮ್ಮ ಅಕ್ಕನ ಮಕ್ಳು ಓಡಾಡೋದು. ಅವರಿಗೆ ಫುಲ್ ಖುಷಿ ಆಗ್ಬಿಟ್ಟೈತಿ ನಾವು ಊರಿಗೆ ಬಂದಿದ್ದು. ಹಾಗಾಗಿ ಇದು ಮಾಡತ್ತಿದ್ರು ಅವರು. ಇಲ್ಲಿ ನೋಡ್ರಿ ಹೂವು ಎಲ್ಲಂದ್ರಲ್ಲಿ ದಾಸವಾಳ ಹೂವು ಎಲ್ಲ ಥರ ವೆರೈಟಿ ಹೂವು ಸಿಗ್ತವೆ ಇಲ್ಲಿ. ಇವರಿಬ್ಬರು ಟೈಮ್ ಪಾಸ್ ಮಾಡ್ಕೊಂತ ಬರಾಕತ್ತಿದ್ರು. ಈಗ ಇಲ್ಲಿ ನೋಡ್ರಿ ಹೂವು ಹರ್ಕೊಂಬಿಟ್ಟು ಪ್ರಪೋಸ್ ಮಾಡ್ತಾನೆ ನನಗೆ.
I love you ಅಂತಂದು. ಇಲ್ಲಿ ಮಲ್ಲಿಗೆ ಹೂವು ಆಗಿತ್ತು, ಭಾಳ ಚೆನ್ನಾಗಾಗಿದ್ದು. ನೋಡಿ ಸುಮ್ಮನೆ ಇರೋಕ್ಕಾಗಲಿಲ್ಲ. ಹಾಗಾಗಿ ಮತ್ತು ಅವ್ನು ಅದನ್ನೊಂಚೂರು ಫೋಟೋ ತಗೊಳ್ಳೋಣ ಅಂತಂದು ಫೋಟೋ ತಗೊಂಡೆ. ಆಮೇಲೆ ಐಸ್ ಕ್ರೀಮ್ ತಗೊಂಡ್ವಿ. ಐಸ್ ಕ್ರೀಮ್ ತಗೊಂಡು ತಿನ್ಕೊಂತ ಬರತ್ತಿದ್ವಿ. ಅಲ್ಲಿ ದಾರಿಗುಂಟ ಗೇಟ್ ಹೊರಗೈತಿ, ಭಾಳ ದೂರ ಏನಿಲ್ಲ, ಗೇಟ್ ಹೊರಗೈತಿ. ಮಸ್ತ್ ಐತಿ ಅಂತ ಹೇಳಾಕತ್ತಾರೆ. ಇದು ನೋಡ್ರಿ ಸ್ಕೂಲ್ ಗೇಟ. ಎಲ್ಲ ಕಡೆ ಸ್ಕೂಲ್ ಒಳಗೂ ಹಂಗೆ, ಸ್ಕೂಲ್ ಹೊರಗೂ ಹಂಗೆ ಫುಲ್ಲೆಲ್ಲ. ಆಮೇಲೆ ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು ಕುಂತ, ಮ್ಯಾಲೆ ಐತ್ರಿ ಮನೆ, ಕೆಳಗೆ ಕುಂತ ಟೈಮ್ ಪಾಸ್ ಮಾಡತ್ತಿದ್ವಿ. ಅವಾಗ ಅವನು ಎಕ್ಸಸೈಸ್ ಮಾಡಿ ತೋರಿಸೋದು, ಓಡಿ ಬರೋದು, ಇದನ್ನೆಲ್ಲ ಟೈಮ್ ಪಾಸ್ ಮಾಡತ್ತಿದ್ದ. ನನಗೆ ಬಂದ್ಬಿಟ್ಟು ಕೊತ್ತಿಂಬರಿ ಕೊರಿ ಮರಿ ಮಾಡೋ ಅಂತಂದು ಬಂದ. ನೋಡ್ರಿ ಹೆಂಗೆ ಮುತ್ತು ಕೊಡಕತ್ತಾನ.